ಐಪಿಎಲ್ ಪಂದ್ಯಗಳು ಬೆಂಗಳೂರಲ್ಲಿ ನಡೆಯಬಾರದು ಎಂಬ ವಾದವಿದೆ. ಇದಕ್ಕೂ ನಮಗೂ ಭಾರಿ ನಂಟಿದೆ. ಈ ಹಿಂದೆ ಈ ಮೈದಾನ ಸೆಂಟ್ರಲ್ ಕಾಲೇಜಿನಲ್ಲಿ ಇತ್ತು. ನನಗೂ ಕ್ರಿಕೆಟ್ ಸಂಸ್ಥೆಗೂ ಭಾರಿ ಸಂಬಂಧ. ಈ ಸ್ಟೇಡಿಯಂ ಬಾಂಧವ್ಯದ ಜೊತೆ ನಮ್ಮ ರಾಜ್ಯದ ಗೌರವ ಇದೆ. ನೀರಿಲ್ಲ ಅಂತ ಹೇಳಿ ಐಪಿಎಲ್ ಪಂದ್ಯ ಬೇರೆ ರಾಜ್ಯದಲ್ಲಿ ನಡೆಸೋದು ಅಪಮಾನ. ಹೇಳದೆ ಕೇಳದೆ ಕಾವೇರಿ ನೀರು ತಮಿಳುನಾಡಿಗೆ ಕೊಟ್ಟಿದ್ದು ಅಪಮಾನ. ಐಪಿಎಲ್ ನಡಿಲೇಬೇಕು ಅಂತ ಮನವಿಗೆ ಆಡಳಿತ ಮಂಡಳಿ ಒಪ್ಪಿಕೊಂಡಿದೆ. ತಂತ್ರಗಾರಿಕೆ ನಡೆಸಿ ಐಪಿಎಲ್ ನಡೆಸದೆ ಹೋದ್ರೆ ಕರ್ನಾಟಕ ಬಂದ್ ಮಾಡ್ತೀವಿ ಅಂತ ವಾಟಾಳ್ ನಾಗರಾಜ್ ಹೇಳಿಕೆ ಕೊಟ್ಟಿದ್ದಾರೆ.
ನಡೆಯಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ನಡೆಯಲಿ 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 ಕರ್ನಾಟಕದಲ್ಲಿ ನಡೆಯಲಿ ನಡೆಯಲಿ ಐಪಿಎಲ್ ಪಂದ್ಯಾವಳಿ ನಡೆಯಲಿ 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 ಐಪಿಎಲ್ ಪಂದ್ಯಾವಳಿ, ಐಪಿಎಲ್ ಪಂದ್ಯಾವಳಿ.
ಪಿ ಎಲ್ ಪಂದ್ಯಗಳು ನೀರಿಲ್ಲ ಅಂತ ಹೇಳಿ ಬೇರೆ ಕಡೆ ಕಳಿಸ್ಬೇಕು. ಕರ್ನಾಟಕ ರಾಜಧಾನಿ ಬೆಂಗಳೂರಿನಲ್ಲಿ ಬಿಟ್ಟು ಬೇರೆ ಕಡೆ ಹೋಗಬೇಕು ಅನ್ನೋದು ಒಂದು ವಾದ ನಡೀತಾ ಇದೆ. ನಾನು ತಮ್ಗೆ ಹೇಳೋದಾದರೆ, ಕ್ರಿಕೆಟ್ ಸ್ಟೇಡಿಯಂಗೆ ಬಹಳ ವರ್ಷದ ಬಾಂಧವ್ಯ. ಈ ಸ್ಟೇಡಿಯಂ ಸೆಂಟ್ರಲ್ ಕಾಲೇಜ್ ಕ್ರಿಕೆಟ್ ಮೈದಾನದಲ್ಲಿತ್ತು. ಆಗ ಜೆ ಬಿ ಮಲ್ಲಾರಾಧ್ಯ ಅಂತೇಳಿ ಅದರ ಅಧ್ಯಕ್ಷರಾಗಿದ್ದರು. ಅದಾದ ಮೇಲೆ ಸೆಕ್ರೆಟರಿ ಸಿ ನಾಗರಾಜ್ ಬಹಳ ನನಗೆ ಹತ್ತಿರ, ಬಹಳ ಹತ್ತಿರ ಅಂದ್ರೆ ಬಹಳ ಹತ್ತಿರ. ಚಿನ್ನಸ್ವಾಮಿ ನನಗೆ ಭಾಳ ಬೇಕಾದವರು, ಭಾಳ ಬೇಕಾದವರು. ನನಗೂ ಕ್ರಿಕೆಟ್ ಸಂಸ್ಥೆಗೂ ಭಾಳ ಅತ್ಯಂತ ಬಾಂಧವ್ಯ. ಮತ್ತು ಈ ಸ್ಥಳ ನಿಜಲಿಂಗಪ್ಪನವ್ರ ಕಾಲದಲ್ಲಿ ಡಿಫೆನ್ಸ್ ಮಿನಿಸ್ಟರ್ ಆಗಿದ್ದಂಥ ವಿ ಕೆ ಕೃಷ್ಣ ಮೆನನ್ ಇದನ್ನು ಜಾಗ ನಿಜಲಿಂಗಪ್ಪನವರು ಕೊಡಿಸಿದ್ರು. ಆವಾಗ ಯಾರು ಕೊಡಿಸಿದ್ರು? ಚಿನ್ನಸ್ವಾಮಿ, ಸಿ ನಾಗರಾಜ್ ಬಹಳ ಪ್ರಯತ್ನ ಮಾಡಿ ಈ ಜಾಗ ಪಡೆದು ಇಲ್ಲಿ ಒಂದು ಸ್ಟೇಡಿಯಂ ಕಟ್ಟಿಸಿದ್ರು. ಇದಕ್ಕೆ ನಿಜಲಿಂಗಪ್ಪನವ್ರ ಹೆಸರು ಇಡಬೇಕು ಅಂತಿತ್ತು. ನಿಜಲಿಂಗಪ್ಪನವ್ರು ಏನು ಹೇಳಿದ್ರು ಅಂದರೆ, ಬಹಳ ದೊಡ್ಡ ವ್ಯಕ್ತಿ, ಅವ್ರು ಹೇಳಿದ್ರು, ನನ್ನ ಹೆಸರು ಬೇಡಿ, ಚಿನ್ನಸ್ವಾಮಿ ಹೆಸರಿಡಿ ಅಂತೇಳಿ ಅವರೇ ಇಟ್ಟವರು ನಿಜಲಿಂಗಪ್ಪನವರು. ಈ ಸ್ಟೇಡಿಯಂ ಇದರ ಹಿನ್ನೆಲೆ ಬಹಳ ಬಹಳ ಅಂದ್ರೆ ಬಹಳ. ಸಿ ನಾಗರಾಜ್ ಬಹಳ ಜನ ಆಟಗಾರರನ್ನ ಬೆಳೆಸಿದ್ದಾರೆ, ತಂದಿದ್ದಾರೆ. ಇವತ್ತು ನಾನು ತಮಗೆ ಹೇಳ್ತೀನಿ, ಇದು ಬಾಂಧವ್ಯದ ಜೊತೆಗೆ ಕರ್ನಾಟಕ ರಾಜ್ಯದ ಗೌರವ, ಕರ್ನಾಟಕ ರಾಜ್ಯದ ಮಾನ ಇದು ಉಳಿಬೇಕಾಗಿದೆ. ನೀರಿಲ್ಲ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.